ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ. ಓಂ ಪಿತಾಶ್ರೀ ಶಿವ ತಂದೆಯ ನೆನಪಿದೆಯೇ? ಶಿವ ಬಾಬಾರವರ ವಾಣಿ. ಮುರಳಿಯ ದಿನಾಂಕ 5/10/2025. ಶಿವ ಬಾಬಾರವರ ವಾಣಿ. Revise course 9/10/2021. ಓಂ ನಮಃ ಶಿವಾಯ. ಸೇವೆ ನಂತರದಲ್ಲಿ ಮೊದಲು ಸ್ವಪರಿವರ್ತನೆ ಮಾಡಿಕೊಳ್ಳಬೇಕು. ಮಕ್ಕಳಿಗೆ ವರದಾನಗಳಿಂದ ಭರ್ಪೂರ್ ಮಾಡುವಂತಹ, ಸರ್ವರಿಗೂ ಮನಸ್ಸಿಗೆ ಇಷ್ಟ ಆಗುವಂತಹ ಫಲವನ್ನು ಕೊಡುವಂತಹ, ಸದಾ ಸಂತೋಷವಾಗಿ ಇರುವಂತಹ ಶಿವತಂದೆ ಮಾತನಾಡುತ್ತಿದ್ದಾರೆ. ಒಳ್ಳೆಯದು. ಇಂದು ತನ್ನ ಮಾಲೀಕ ಮಕ್ಕಳೊಂದಿಗೆ ತಂದೆ ಮಿಲನ ಮಾಡಲು ಬಂದಿದ್ದಾರೆ. ಯಾರ ಮಾಲೀಕ ಮಕ್ಕಳು? ವಿಶ್ವದ ಮಾಲೀಕರು. ಆದರೆ ತಂದೆಗೂ ಸಹ ಮಕ್ಕಳು ಮಾಲೀಕ ಆಗಿದ್ದಾರೆ. ಮಕ್ಕಳು ತಂದೆಯ ಮಿಲನವನ್ನು ಮಾಡಲು ಬಂದಿದ್ದೀರಿ. ಹೇಗೆ ಮಾಲೀಕರಾಗಿದ್ದೀರಿ? ಹೇಗೆ ತಮ್ಮ ತಂದೆಯನ್ನು ತಮ್ಮ ಹಿಂದೆ ಹಿಂದೆಯೇ ಪರಮಧಾಮದಿಂದ ಕರೆದುಕೊಂಡು ಬಂದಿದ್ದೀರಿ. ಇಂತಹ ಮಾಲೀಕ ಮಕ್ಕಳು ಆಗಿದ್ದೀರಿ. ಇಂತಹ ಮಾಲೀಕ ಮಕ್ಕಳಿಗೆ ಯಾರ ಪ್ರೀತಿ ಸತ್ಯವಾಗಿ ಇರುತ್ತದೆ, ಆ ಮಕ್ಕಳು ತಂದೆಯನ್ನು ಮಧುಬನದಿಂದ ಹಿಡಿದು ಇಲ್ಲಿ ತನಕ ಕರೆದುಕೊಂಡು ಬಂದಿದ್ದಾರೆ. ಹಾಗಾದರೆ ಯಾರಾಗಿದ್ದೀರಿ ನೀವು? ತಂದೆಗೂ ಸಹ ಮಾಲೀಕ ಮಕ್ಕಳಾಗಿದ್ದೀರಿ. ಇಂದು ತಾವೆಲ್ಲರಿಗೂ ವರದಾನವನ್ನು ಕೊಡಲು ಬಾಬಾ ಬಂದಿದ್ದಾರೆ. ಇಂದು ತಾವು ತಮ್ಮ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ತೆಗೆದುಕೊಳ್ಳಿರಿ. ಆ ಸಂಕಲ್ಪ ಎಲ್ಲರಿಗಿಂತ ಜಾಸ್ತಿ ನಿಮಗೇ ಅವಶ್ಯಕತೆ ಇರಬೇಕು. ಅಂತಹ ಒಂದು ಸಂಕಲ್ಪವನ್ನು ತೆಗೆದುಕೊಳ್ಳಿರಿ. ಇಂದು ತಂದೆ ಆ ವರದಾನಗಳನ್ನು ಮಕ್ಕಳಿಗೆ ಕೊಡಲು ಬಂದಿದ್ದಾರೆ. ಆದರೆ ಕೇವಲ ಒಂದೇ ಒಂದು ಸಂಕಲ್ಪ ಮಾಡಬೇಕು. ಈಗ ಸಂಕಲ್ಪ ಮಾಡಿರಿ. ಇಂದು ತಂದೆಯಿಂದ ನಾವು ಯಾವ ವರವನ್ನು ಬೇಡಬಹುದು? ಅದು ನಮಗೆ ಈ ಒಂದು ಜನ್ಮಕ್ಕಲ್ಲ, ನಮ್ಮ ಜನ್ಮ ಜನ್ಮಗಳ ಉದ್ಧಾರವನ್ನು ಮಾಡಿರಬೇಕು. ಅಂತಹ ಸಂಕಲ್ಪವನ್ನು ಮಾಡಿರಿ. ಹಾಗಾದರೆ ಸಂಕಲ್ಪ ಮಾಡಿದ್ದೀರಾ? ಎಲ್ಲರೂ ಬಾಬನಿಂದ ನಿಮಗೆ ಏನು ಬೇಕು ಎನ್ನುವುದನ್ನು ಕೇಳಿದ್ದೀರಾ? ಇಂದು ತಾವು ಮಕ್ಕಳು ವರದಾತ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ. ಯಾರೆಲ್ಲ ಇಂದು ಸಂಕಲ್ಪ ಮಾಡುತ್ತೀರಿ? ಯೋಚನೆ ಮಾಡಿ ತಿಳಿದುಕೊಂಡು ಸಂಕಲ್ಪ ಮಾಡಿರಿ. ಏಕೆಂದರೆ ಇಂದಿನ ಈ ಕ್ಷಣ ಮತ್ತೆಂದು ವಾಪಸ್ ಬರುವುದಿಲ್ಲ. ಇಂದು ಬಾಬಾ ತಮ್ಮ ಜೋಳಿಗೆಯನ್ನು ಭರ್ಪೂರ್ ಮಾಡಲು ಬಂದಿದ್ದಾರೆ. ಬಾಬಾ ತಥಾಸ್ತು ಎಂದು ಹೇಳಿದಾಗ ಮೊದಲು ಒಂದು ಸಂಕಲ್ಪ ಮಾಡಿರಿ. ಅದರಲ್ಲಿ ನೀವು ಮಕ್ಕಳಿಗೆ ಏನು ಬೇಕು ಯೋಚಿಸಿದ್ದೀರಾ? ಒಳ್ಳೆಯದು.
ಒಂದೇ ಸಂಕಲ್ಪ, ಒಂದು ಸಂಕಲ್ಪಕ್ಕಿಂತ ಜಾಸ್ತಿ ಸಂಕಲ್ಪ ಮಾಡಬಾರದು. ಒಂದಕ್ಕಿಂತ ಜಾಸ್ತಿ ಸಂಕಲ್ಪ ಅಲ್ಲ. ಏಕೆಂದರೆ ಒಂದು ಸಂಕಲ್ಪ ಮಾಡಿದಿರಿ, ಬಾಬಾ ಅದನ್ನು ಪೂರ್ಣ ಮಾಡಿದರು ಅಂದಾಗ ಮತ್ತೊಂದು ಸಂಕಲ್ಪ, ಮತ್ತೊಂದು ಸಂಕಲ್ಪ, ಈ ರೀತಿ ಒಂದಕ್ಕಿಂತ ಜಾಸ್ತಿ ಸಂಕಲ್ಪ ಮಾಡುತ್ತಾ ಹೋದರೆ, ಏಕೆಂದರೆ ಒಂದೇ ಸಂಕಲ್ಪ ಮಾಡಿದರೆ ಬಾಬಾ ಆ ಸಂಕಲ್ಪವನ್ನು ಪೂರ್ಣ ಮಾಡುತ್ತಾರೆ. ಒಂದಕ್ಕಿಂತ ಜಾಸ್ತಿ ಏನಾದರೂ ನೀವು ಸಂಕಲ್ಪ ಮಾಡಿದರೆ ಬಾಬಾ ನಿಮ್ಮ ಮೊದಲಿನ ಒಂದು ಸಂಕಲ್ಪವನ್ನು ಪೂರ್ಣ ಮಾಡುವುದಿಲ್ಲ. ಯೋಚಿಸಿರಿ. ಏಕೆಂದರೆ ಬಾಬಾ ಈಗ ಫಿಕ್ಸ್ ಮಾಡುವವರಾಗಿದ್ದಾರೆ. ಬಾಬಾ ಎಲ್ಲವನ್ನೂ ಕೊಡುತ್ತಾರೆ, ಆದರೆ ಇವತ್ತು ಒಂದು ಮಾರ್ಜಿನ್ ಕೊಟ್ಟಿದ್ದಾರೆ. ಒಂದು ಸಂಕಲ್ಪ ಮಾಡಿರಿ, ಬಾಬಾ ಅದಕ್ಕೆ ತಥಾಸ್ತು ಎಂದು ಹೇಳುತ್ತಾರೆ. ಯೋಚಿಸಿದ್ದೀರಾ? ಪಕ್ಕಾ ಪಕ್ಕಾ ಯೋಚಿಸಿದ್ದೀರಾ? ಎಲ್ಲರೂ ಒಂದು ಕೈಯ ಚಪ್ಪಾಳೆಯನ್ನು ತೋರಿಸಿರಿ. ಬಾಬಾ, ನಾವು ಪಕ್ಕಾ ಮಾಡಿಕೊಂಡಿದ್ದೇವೆ, ನೀವು ಏನು ಸಂಕಲ್ಪ ಮಾಡಿದ್ದೀರಿ ಅದಕ್ಕೆ ಬಾಬಾ ತಥಾಸ್ತು ಎಂದು ಹೇಳುತ್ತಾರೆ. ಯಾರ್ಯಾರು ಒಂದು ಸಂಕಲ್ಪವನ್ನು ಮನಸ್ಸಿನಲ್ಲಿ ಪಕ್ಕಾ ಮಾಡಿಕೊಂಡಿದ್ದೀರಿ, ಕೈ ಎತ್ತಿರಿ ಎಂದು ಬಾಬಾ ಹೇಳಿದ್ದಕ್ಕೆ ಎಲ್ಲರೂ ಸಹ ಒಂದು ಕೈಯನ್ನು ತೋರಿಸಿದರು. ಫಿಕ್ಸ್, ನಿಮ್ಮ ಒಂದು ಸಂಕಲ್ಪ ಕಾಯಮಾಗಿದೆನಾ? ಒಳ್ಳೆಯದು. ನಿಮ್ಮ ಆ ಒಂದು ಸಂಕಲ್ಪಕ್ಕೆ ತಥಾಸ್ತು. ಈಗ ದುಃಖಿಗಳಾಗಬಾರದು. ನೀವು ಏನು ಬೇಡಿದ್ದೀರೋ ಅದು ನಿಮಗೆ ಸಿಗುತ್ತದೆ. ಯಾವಾಗ ಎಲ್ಲರೂ ತಮ್ಮ ತಮ್ಮ ಸ್ಥಾನಕ್ಕೆ ಹೋಗುತ್ತೀರಿ, ಆಗ ಎಲ್ಲರಿಗೂ ಅನುಭೂತಿಯಾಗುತ್ತದೆ. ಆದರೆ ಯಾವ ಮಕ್ಕಳು ಕೇವಲ ತಂದೆಯನ್ನೇ ಬೇಡಿದ್ದಾರೆ ಅವರಿಗೆ ಎಲ್ಲವೂ ಸಿಗುತ್ತದೆ. ಏಕೆಂದರೆ ಬಾಬಾ ಸುಖ, ಶಾಂತಿ, ಪ್ರೇಮದ ಸಾಗರ ಆಗಿದ್ದಾರೆ. ಹಾಗೂ ಯಾವ ಮಕ್ಕಳು ಬಾಬನನ್ನು ಬೇಡಿದ್ದಾರಲ್ಲವೇ, ಆ ಮಕ್ಕಳು ಪ್ರತಿಯೊಂದು ಪರೀಕ್ಷೆಯಲ್ಲೂ ನಂಬರ್ 1 ಆಗಿ ಬರುತ್ತಾರೆ. ಈಗ ಬಾಬನ ಹತ್ತಿರ ಯಾರು ಏನು ಕೇಳಿದ್ದೀರಿ? ಬಾಬಾ, ಮನೆಯಲ್ಲಿ ಸುಖ ಶಾಂತಿ ಬೇಕು, ಇಷ್ಟನ್ನು ಕೇಳಿದ್ದೀರಿ. ಬಾಬಾ ಹೇಳುತ್ತಾರೆ ಒಳ್ಳೆಯದು ಅಂದರೆ ತಥಾಸ್ತು. ಕೆಲವರು ಬಾಬಾ ನಮ್ಮ ಮನೆಯಲ್ಲಿ ಒಂದು ಸಂತಾನ ಇಲ್ಲ, ಒಂದು ಗಂಡು ಮಗುವಿನ ಸಂತಾನ ಕೊಡು ಎಂದು ಕೇಳಿದರೆ ಅದಕ್ಕೂ ಬಾಬಾ ತಥಾಸ್ತು ಎಂದು ಹೇಳುತ್ತಾರೆ. ಕೆಲವರು ಏನು ಕೇಳುತ್ತಾರೆ? ಬಾಬಾ ನನಗೆ ನೌಕರಿ ಇಲ್ಲ, ಒಂದು ಅವಶ್ಯವಾಗಿ ನೌಕರಿಯನ್ನು ಸಿಗುವಂತೆ ಮಾಡು ಎಂದು ಕೇಳುತ್ತಾರೆ. ಅದಕ್ಕೂ ಬಾಬಾ ಏನು ಹೇಳುತ್ತಾರೆ? ಆಯಿತು, ಒಳ್ಳೆಯದು. ಯಾರು ಏನನ್ನು ಬೇಡಿದ್ದೀರಿ?
ನೀವು ಎಲ್ಲರೂ ಹೇಳಲು ಸಾಧ್ಯವಿಲ್ಲ. ಬಾಬಾ ಎಲ್ಲರ ಮಧ್ಯದಲ್ಲಿ ಇದ್ದಾರೆ. ನೀವು ಏನು ಕೇಳಿದ್ದೀರಿ ಅದು ನಿಮ್ಮ ಮನಸ್ಸಿಗೆ ಗೊತ್ತು, ಬಾಬನಿಗೆ ಗೊತ್ತು. ಬಾಬಾ ಅದಕ್ಕೆ ತಥಾಸ್ತು ಎಂದು ಹೇಳುತ್ತಾರೆ. ಇಂದಿನ ದಿನ ಏನಾಗಿದೆ? ವರದಾನಗಳಿಂದ ಭರ್ಪೂರ್ ಮಾಡುವಂತಹ ದಿನ. ತಂದೆ ತಮ್ಮ ಜೋಳಿಗೆಯನ್ನು ವರದಾನಗಳಿಂದ ತುಂಬಿಸಲು ಬಂದಿದ್ದಾರೆ ಮತ್ತು ಬಾಬಾ ಎಲ್ಲರಿಗೂ ವರದಾನಗಳನ್ನು ಹಂಚುತ್ತಿದ್ದಾರೆ. ಆದರೆ ಬಾಬಾ ಕೊಡುವ ವರದಾನ ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ. ಕಾಣಿಸುತ್ತದೆ ಏನು? ಇಲ್ಲ. ಜೋಳಿಗೆ ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ. ಅಂದರೆ ಬಾಬಾ ನಮ್ಮ ಜೋಳಿಗೆನೇನು ತುಂಬಿಸ್ತಿದ್ದಾರೆ, ಆ ನಮ್ಮ ಜೋಳಿಗೆಯೂ ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ. ಬಾಬಾ ಕೊಡುವ ವರದಾನಗಳು ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಆದರೆ ನಾವು ಜೋಳಿಗೆಯನ್ನು ಹಿಡಿದುಕೊಂಡು ಕುಳಿತಿದ್ದೇವೆ. ಆದರೆ ನಾವು ಜೋಳಿಗೆಯನ್ನು ಹಿಡಿದುಕೊಂಡು ಕುಳಿತಿದ್ದೇವೆ. ಬಾಬಾ ಆ ಜೋಳಿಗೆಯನ್ನು ತುಂಬಿಸುತ್ತಿದ್ದಾರೆ. ಎಲ್ಲರ ಹತ್ತಿರವೂ ಜೋಳಿಗೆ ಇದೆ. ಒಳ್ಳೆಯದು. ಎಲ್ಲ ಮಕ್ಕಳು ನಾಲ್ಕು ಕಡೆಯಿಂದ ಬಂದಿದ್ದೀರಿ. ಬಾಬಾ ಎಲ್ಲರನ್ನು ಮನಸ್ಸಿನಿಂದ ಸ್ವಾಗತ ಮಾಡುತ್ತಾರೆ. ಏನು ಮಾಡುತ್ತಾರೆ? ಇಂದು ಎಲ್ಲರೂ ಬಹಳ ಖುಷಿಯ ದೃಶ್ಯ ಕಂಡುಬರುತ್ತಿದೆ. ಬಲೆ ಬಾಬನ ಹತ್ತಿರ ತಲುಪುವುದಕ್ಕೆ ಸಣ್ಣ ಸಣ್ಣ ಪರೀಕ್ಷೆಗಳು ಬಂದಿರಬಹುದು. ಕೆಲವರು ಹೇಳುತ್ತಾರಲ್ಲವೇ, ಯಾವಾಗ ನಮ್ಮ ಗುರಿ ಬಹಳ ದೊಡ್ಡದಾಗಿರುತ್ತದೆ ಆಗ ಮಾಯೆನೂ ಸಹ ಕಡಿಮೆ ಏನಿಲ್ಲ, ಮಾಯೆ ಬಿಡುವುದಿಲ್ಲ, ಬಹಳ ಚೆನ್ನಾಗಿ ನಮ್ಮನ್ನು ತನ್ನ ಕಡೆ ಆಕರ್ಷಿಸುತ್ತದೆ. ಯಾವುದೋ ಒಂದು ಕಾರಣದಿಂದ, ಒಂದಲ್ಲ ಒಂದು ಕಾರಣದಿಂದ ಮಾಯೆ ಎಲ್ಲರ ಕಿವಿಯನ್ನು ಹಿಡಿದು ತನ್ನತ್ತ ಎಳೆದುಕೊಳ್ಳುತ್ತದೆ. ಮಧ್ಯದಲ್ಲೂ ಸಹ ಬಂದು ಹೋಗುತ್ತಾ ಇರುತ್ತದೆ. ನಾನು ಯಾಕೆ ಬರಬಾರದು ಎಂದು ಮಾಯೆ ಕೇಳುತ್ತದೆ. ಆದರೆ ಯಾವಾಗ ಪ್ರಾಪ್ತಿಯ ಸಮಯ ಬರುತ್ತದೆ ಆಗ ಮೊದಲು ಏನೆಲ್ಲ ಆಯಿತು ಅದರ ಅನುಭವ ಯಾರಿಗೂ ಆಗುವುದಿಲ್ಲ. ಈಗ ತಂದೆಯ ಎದುರಿಗೆ ಯಾವ ಮಕ್ಕಳು ಕುಳಿತಿದ್ದೀರಿ, ಅವರು ಯಾರು ಎಂದು ನಿಮಗೆ ಗೊತ್ತಿದೆಯೇನು? ಅಂದರೆ ಬಾಬನ ಎದುರಿಗೆ ಕುಳಿತಿರುವಂತಹ ಮಕ್ಕಳು ಯಾರು ಎಂದು ಗೊತ್ತಿದೆಯೇನು? ಮಾಯಾಜೀತ್ ಮಕ್ಕಳು, ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುವಂತಹ ಮಕ್ಕಳು. ಕೆಲವರು ನಿಮಗೆ ಹೇಳಿದರು ಅಲ್ಲಿ ಹೋಗಬೇಡಿರಿ ಎಂದು. ಆದರೆ ನಿಮ್ಮ ಮನಸ್ಸಿನಲ್ಲಿ ವಿಚಾರ ಬಂದಿತ್ತು, ಒಂದು ಸಾರಿ ಹೋಗಿ ಬರುವುದಕ್ಕೆ ಏನಾಗುತ್ತದೆ ನೋಡೋಣ, ಒಂದು ಸಾರಿ ಹೋಗಿ ಬರೋಣ ಎಂದು ವಿಚಾರ ಮಾಡಿದರು.
ಆದರೆ ತಂದೆ ಯಾವಾಗ ಒಂದು ಸಾರಿ ಮಕ್ಕಳನ್ನು ಕರೆಯುತ್ತಾರೆ, ಆಗ ಬಾಬಾ ಬಾರಿ ಬಾರಿಗೂ ಬರುವ ವರದಾನವನ್ನು ಕೊಡುತ್ತಾರೆ. ಏಕೆಂದರೆ ತಂದೆಯ ಹತ್ತಿರ ಒಂದು ಸಾರಿ ಹೊಟ್ಟೆ ತುಂಬುವುದಿಲ್ಲ. ಬಾಬನ ಹೊಟ್ಟೆ ದೊಡ್ಡದಿದೆಯಲ್ಲವೇ? ದೊಡ್ಡ ತಂದೆಯ ಹೊಟ್ಟೆ ದೊಡ್ಡದಾಗಿದೆ ಅಂದ ಮೇಲೆ ಹೇಗೆ ತುಂಬುತ್ತದೆ? ಮತ್ತೆ ಮತ್ತೆ ಮಕ್ಕಳನ್ನು ನೋಡಬೇಕು ಎಂದು ಅನಿಸುತ್ತದೆ. ಇಂದು ಎಲ್ಲರನ್ನೂ ನೋಡಿ ಬಾಬನಿಗೂ ಬಹಳ ಖುಷಿಯಾಗುತ್ತಿದೆ. ಏಕೆ? ಬಲೆ ಮಾಯೆ ಎಷ್ಟೇ ನಿಮ್ಮನ್ನು ಅಲೆದಾಡಿಸಲಿ, ಆದರೆ ನೀವು ಬಾಬನ ಮಡಿಲಿಗೆ ಬಂದಿದ್ದೀರಲ್ಲವೇ? ಹೇಗೆ ತಾವು ಮಕ್ಕಳು ಮೊದಲು ಯೋಚನೆ ಮಾಡುತ್ತಿದ್ದವರು, ಈ ರೀತಿ ಬಾಬಾ ಬೇರೆ ಕಡೆ ಹೇಗೆ ಬರಲು ಸಾಧ್ಯ? ಆದರೆ ಬಾಬಾ ಬಂದಿದ್ದಾರಲ್ಲವೇ? ಬಂದಿದ್ದೀನಿ ತಾನೆ? ನೀವು ಮಕ್ಕಳು ಬಂದಿದ್ದೀರಲ್ಲವೇ? ಈ ರೀತಿ ಹೊರಗಡೆ ಕುಳಿತು ಯಾರು ಯೋಚನೆ ಮಾಡುತ್ತಿದ್ದಾರೆ, ಬಾಬಾ ಈ ರೀತಿ ಬರುವುದಿಲ್ಲ ಎಂದು ಯಾರು ಹೇಳುತ್ತಿದ್ದಾರೆ, ಅವರೂ ಸಹ ನಾಳೆಯ ದಿನ ಬಂದೇ ಬರುತ್ತಾರೆ. ಯಾಕೆ ಬರುತ್ತಾರೆ? ಏಕೆಂದರೆ ಎಲ್ಲಿಗೆ ಹೋಗಬೇಕು? ಎಲ್ಲಿಗೆ ಹೋಗಬೇಕು? ಬಾಬಾ ತಂದೆಯ ಹತ್ತಿರ ಬರುವಂತಹ ಸ್ಥಾನ ಇದೇ ಒಂದಾಗಿದೆಯಲ್ಲವೇ? ಇಲ್ಲಿಗೆ ಬರಬೇಕು. ಒಳ್ಳೆಯದು. ಎಲ್ಲರೂ ಖುಷಿಯಾಗಿದ್ದೀರಾ? ಖುಷಿಯಾಗಿದ್ದೀರಾ? ಸ್ವಲ್ಪ ಸ್ವಲ್ಪ ಖುಷಿ ಇದೆನಾ? ಒಳ್ಳೆಯದು. ಬಹಳ ಖುಷಿ ಇದೆ. ಏಕೆ? ಏಕೆಂದರೆ ಖುಷಿಯ ಸಾಗರ ತಂದೆಯಾಗಿದ್ದಾರೆ. ಯಾರು ಬಂದಿದ್ದಾರೆ? ಸಾಗರ ಬಂದಿದ್ದಾರೆ. ಏನು ತೆಗೆದುಕೊಂಡು ಬಂದಿದ್ದಾರೆ? ಖುಷಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಅಂದ ಮೇಲೆ ಇಂದಿನಿಂದ ಈ ಒಂದು ಸಂಕಲ್ಪ ಮಾಡಿರಿ, ಯಾವುದೇ ಪರೀಕ್ಷೆ ಬಂದರೂ ನಾನು ದುಃಖಿಯಾಗಬಾರದು. ದುಃಖಿಗಳು ಯಾರು ಆಗುತ್ತಾರೆ? ಯಾರಿಗೆ ತಂದೆ ತಾಯಿ ಇರುವುದಿಲ್ಲ ಅವರು ದುಃಖಿಗಳಾಗುತ್ತಾರೆ. ಮತ್ತು ಯಾರಿಗೆ ತಂದೆ ತಾಯಿ ಜೊತೆಯಲ್ಲಿ ಇದ್ದಾರೆ ಅವರು ಸದಾ ಖುಷಿಯಾಗಿ ಇರುತ್ತಾರೆ. ಏಕೆ? ಏಕೆಂದರೆ ಎಲ್ಲ ಚಿಂತೆ ಯಾರದಾಗಿರುತ್ತದೆ? ತಿನ್ನುವ ಚಿಂತೆ, ಧರಿಸುವ ಚಿಂತೆ, ಓದಿಸುವ ಚಿಂತೆ ಎಲ್ಲ ಯಾರದಾಗಿರುತ್ತದೆ? ತಂದೆ ತಾಯಿಯದಾಗಿರುತ್ತದೆ. ಒಂದು ವೇಳೆ ತಂದೆಯನ್ನು ಬಿಟ್ಟು ಬೇರೆಲ್ಲೋ ಹೋದಾಗ ದೂರದಲ್ಲಿ ಹೋಗಿ ಏನು ಹೇಳುತ್ತೇವೆ? ಬಾಬಾ, ಈಗ ನಮ್ಮ ಖರ್ಚನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಮಕ್ಕಳು ಕೇಳುತ್ತಾರೆ. ಬಾಬಾ ಏನು ಹೇಳುತ್ತಾರೆ? ನೀವು ಮಾಯೆಯ ಮಡಿಲಿನಲ್ಲಿ ಹೋಗಿ ಕುಳಿತಿದ್ದೀರಿ ಎಂದ ಮೇಲೆ ನಿಮ್ಮ ಖರ್ಚನ್ನು ಯಾರು ತೆಗೆದುಕೊಳ್ಳುತ್ತಾರೆ? ಮಾಯೆಯೇ ತೆಗೆದುಕೊಳ್ಳುತ್ತದೆ ಅಲ್ಲವೇ? ಯಾವಾಗ ತಂದೆಯ ಮಡಿಲಿಗೆ ಬರುತ್ತೀರಿ ಆಗ ಎಲ್ಲ ಜವಾಬ್ದಾರಿ ಯಾರದಾಗಿರುತ್ತದೆ?
ಮತ್ತು ಬಾಬನ ಮಡಿಲಿಗೆ ಬರುವುದು ಅಂದರೆ ಅರ್ಥವೇನು? ಶರೀರದಿಂದ ಬರುವುದಲ್ಲ, ಮನಸ್ಸಿನಿಂದ ಬರುವುದು. ಮನಸ್ಸಿನಿಂದ ಸಂಪೂರ್ಣ ಸಮರ್ಪಣೆ ಆಗಬೇಕು. ಮತ್ತು ಎಲ್ಲಿ ಸಮರ್ಪಣೆ ಇದೆ, ಎಲ್ಲವೂ ಅರ್ಪಣೆಯಾಗುತ್ತದೆಯಲ್ಲವೇ? ಅಲ್ಲಿ ಯಾಕೆ, ಏನು, ಹೇಗೆ, ಹಾಗೆ, ಆ ರೀತಿ, ಈ ರೀತಿ ಎನ್ನುವ ಪ್ರಶ್ನೆಗಳೇ ಇರುವುದಿಲ್ಲ. ಏನು ಮತ್ತು ಯಾಕೆ ಬಂದಾಗ ನೀವಿನ್ನೂ ಬಾಬನಿಂದ ಸ್ವಲ್ಪ ದೂರದಲ್ಲಿದ್ದೀರಿ. ಏನು ದೂರದಲ್ಲಿ ಇದ್ದೀರಿ? ಏನು ಯಾಕೆ ಸಮಾಪ್ತಿ ಮಾಡಿ ಆ ದೂರವನ್ನು ಪೂರ್ಣ ಮಾಡಿರಿ. ಏಕೆಂದರೆ ಸಮಯ ಬಹಳ ಕಡಿಮೆ ಇದೆ ಮತ್ತು ಮಕ್ಕಳ ಮೇಲೆ ತಂದೆಗೆ ಬಹಳ ಭರವಸೆ ಇದೆ. ಯಾಕೆ? ತಂದೆಗೆ ಗೊತ್ತಿದೆ, ವಿಶ್ವದಲ್ಲಿ ಒಂದು ರಾಜ್ಯವನ್ನು ಸ್ಥಾಪನೆ ಮಾಡುವಂಥವರು, ಒಂದು ರಾಜ್ಯದಲ್ಲಿ ಸಂಸ್ಕಾರ ಮಿಲನದ ರಾಸ್ ಮಾಡುವಂಥವರು ಬೇಕಾಗಿದೆಯಲ್ಲವೇ? ಹಾಗಾದರೆ ಚೆಕ್ ಮಾಡಿಕೊಳ್ಳಿರಿ, ನನ್ನೊಳಗೆ ಎಲ್ಲೆಲ್ಲಿ ದುರ್ಬಲತೆ ಇದೆ, ಯಾವ ದುರ್ಬಲತೆ ಇದೆ ಎಂದು. ಕೆಲವು ಮಕ್ಕಳು ಹೇಳುತ್ತಾರೆ, ಬಾಬಾ ನೀವು ನಮಗೆ ಏನಾದರೂ ಸೇವೆ ಕೊಡಿರಿ, ಮಾಡುತ್ತೇವೆ, ಆದರೆ ಈ ಸಂಸ್ಕಾರ ಮಿಲನದ ನೃತ್ಯವನ್ನು ಹೇಳಬೇಡಿರಿ, ಈ ಸಂಸ್ಕಾರಗಳ ಮಿಲನ ಮಾಡಲು ಆಗುವುದಿಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ಬಾಬಾ ಏನು ಹೇಳುತ್ತಾರೆ? ಏನು ಹೇಳುತ್ತಾರೆ? ಮೊದಲು ಸ್ವಪರಿವರ್ತನೆ ಮಾಡಿಕೊಳ್ಳಿರಿ, ನಂತರ ವಿಶ್ವ ಪರಿವರ್ತನೆ ಮಾಡಿರಿ. ಸೇವೆ ನಂತರದಲ್ಲಿ ಮೊದಲು ಸ್ವಸೇವೆ ಎಂದು ಬಾಬಾ ಹೇಳುತ್ತಾರೆ. ಅಂದರೆ ಮೊದಲು ಸ್ವಯಮಿನ ಸಂಸ್ಕಾರಗಳನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಎಲ್ಲರಿಗೂ ಬಾಬನ ಮೇಲೆ ಪ್ರೀತಿ ಇದೆನಾ? ಬಾಬನಿಗೂ ಸಹ ಬಹಳ ಪ್ರೀತಿ ಇದೆ. ಎಲ್ಲರೂ ಖುಷಿಯಾಗಿದ್ದೀರಾ? ಸದಾ ಈ ರೀತಿ ಯೋಚನೆ ಮಾಡಿರಿ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಮತ್ತು ಬಾಪ್ದಾದಾ ಎಂದು ಹೇಳಿರಿ. ದಾದಾ ಅಂದರೆ ಯಾರು? ಯಾರು? ಮತ್ತು ಬಾಬಾ ಅಂದರೆ ಯಾರು? ಆಸ್ತಿಯಂತೂ ಬ್ರಹ್ಮ ತಂದೆಯಿಂದಲೇ ಸಿಗುತ್ತದೆ. ಆಸ್ತಿ ಯಾರ ಹತ್ತಿರ ಇದೆ? ತಾವು ಮಕ್ಕಳು ದಾದಾ ಎಂದು ಹೇಳುತ್ತಿದ್ದೀರಲ್ಲವೇ? ಗೊಂದಲದಲ್ಲಿ ಇದ್ದೀರಿ. ಕೆಲವೊಮ್ಮೆ ಬಾಬಾ ಎನ್ನುತ್ತೀರಿ, ಕೆಲವೊಮ್ಮೆ ದಾದಾ ಎಂದು ಹೇಳುತ್ತೀರಿ. ಒಮ್ಮೊಮ್ಮೆ ದಾದಾ, ಒಮ್ಮೊಮ್ಮೆ ಬಾಬಾ ಆಗುತ್ತಾರೆ ಅಲ್ಲವೇ? ಒಳ್ಳೆಯದು. ಮಕ್ಕಳಿಗೆ ಬ್ರಹ್ಮ ತಂದೆಯ ಮೇಲೆ ಪ್ರೀತಿ ಇದೆನಾ? ಎಲ್ಲರಿಗೂ ಇದೇನಾ? ಬಂದು ತಲುಪಿದ್ದೀರಾ? ಬಹಳ ಚೆನ್ನಾಗಿ ಬಾಬನ ಹತ್ತಿರ ಬಂದು ತಲುಪಿದ್ದೀರಿ ತಾನೆ? ಯಾರಿಗೂ ಬಾಬನ ಹತ್ತಿರ ಬರುವ ದಾರಿಯಲ್ಲಿ ಕಷ್ಟ ಆಗಿಲ್ಲ ತಾನೆ?
ಯಾರಿಗೂ ಯಾವುದೇ ತೊಂದರೆ ಆಗಿಲ್ಲ ತಾನೆ? ಒಳ್ಳೆಯದು. ಒಂದು ವೇಳೆ ಯಾರಿಗಾದರೂ ತೊಂದರೆ ಆಗಿದ್ದರೆ ಆಗ ಈ ರೀತಿ ಯೋಚನೆ ಮಾಡಿರಿ, ನಾನು ತಂದೆಯೊಂದಿಗೆ ಮಿಲನ ಮಾಡುವುದಕ್ಕೋಸ್ಕರ ಜಗತ್ತಿನ ಎಷ್ಟೊಂದು ಪೆಟ್ಟುಗಳನ್ನು ತಿನ್ನುತ್ತಾ ಬಂದಿದ್ದೇನೆ. ಈಗ ಬಾಬನ ಹತ್ತಿರ ಬರುವಾಗ ಸ್ವಲ್ಪ ಪರೀಕ್ಷೆಗಳು ತೊಂದರೆಗಳು ಆದರೆ ಪ್ರೀತಿಯಲ್ಲಿ ಇಷ್ಟೂ ಕೂಡ ಸಹನೆ ಮಾಡಿಕೊಳ್ಳಲು ಆಗುವುದಿಲ್ಲವೇನು? ಒಂದು ವೇಳೆ ಪ್ರತಿಯೊಂದು ಪರೀಕ್ಷೆಯಲ್ಲೂ ಪಾಸ್ ಆಗಬೇಕು ಎಂದು ಆತ್ಮ ತಿಳಿದುಕೊಂಡಾಗ ಆ ಪರೀಕ್ಷೆಯಲ್ಲಿ ಪಾಸಾಗುತ್ತೀರಿ. ಯಾರೆಲ್ಲ ಬಂದಿದ್ದೀರಿ ಆ ಮಕ್ಕಳಿಗೆ ಮಧುರಾತಿ ಮಧುರ ನೆನಪು ಪ್ರೀತಿಗಳು ಮತ್ತು ಯಾರು ಬಂದಿಲ್ಲ ಅವರಿಗೂ ಕೂಡ ಎರಡು ಪಟ್ಟು ನೆನಪು ಪ್ರೀತಿಗಳು. ಒಳ್ಳೆಯದು. ತಾವು ಮಕ್ಕಳಿಗೆ ಒಂದು ಪಟ್ಟು ಯಾಕೆ ಅಂದರೆ ನೀವು ಎದುರಿಗಿರುವಂಥ ಮಕ್ಕಳಿಗೆ, ಬಂದಿರುವಂಥ ಮಕ್ಕಳಿಗೆ ಒಂದು ಪಟ್ಟು ನೆನಪು ಪ್ರೀತಿಗಳು ಯಾಕೆ? ಏಕೆಂದರೆ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ, ಮಿಲನ ಮಾಡುತ್ತಿದ್ದೀರಿ. ಅವರಿಗೆ ಎರಡು ಪಟ್ಟು ಯಾಕೆ? ಏಕೆಂದರೆ ಆ ಮಕ್ಕಳು ಸಮ್ಮುಖದಲ್ಲಿ ಬಂದಿಲ್ಲ. ಎಲ್ಲರಿಗೂ ನೆನಪು ಬರುತ್ತದೆ ತಾನೆ? ಎಲ್ಲರಿಗೂ ಇಂದು ವರದಾತ ತಂದೆಯ ಖುಷಿಯ ಸಾಗರನ ಬಾಪ್ದಾದಾರವರ ಅದೃಷ್ಟಶಾಲಿ ಮಕ್ಕಳಿಗೆ ಮಧುರಾತಿ ಮಧುರ ನೆನಪು ಪ್ರೀತಿಗಳು ಹಾಗೂ ಬರುವಂತಹ ಸ್ವರ್ಗದ ಶುಭಾಶಯಗಳು. ಸ್ವರ್ಗ ಬಹಳ ಬೇಗ ಬರಲಿದೆ ತಾನೆ? ನಮ್ಮನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತೀರಲ್ಲವೇ? ಬಿಟ್ಟು ಹೋಗುವುದಿಲ್ಲ ತಾನೆ? ಪಕ್ಕಾ ಪಕ್ಕಾ ಪ್ರತಿಜ್ಞೆನಾ? ನಿಮ್ಮಿಂದ ಯಾವ ಶಬ್ದವೂ ಬರುತ್ತಿಲ್ಲ. ನನ್ನನ್ನು ಕರೆದುಕೊಂಡು ಹೋಗುತ್ತೀರಾ? ನನ್ನನ್ನು ಮರೆತು ಹೋಗುವುದಿಲ್ಲ ತಾನೆ? ಸರಿ ತಾನೆ? ಮರೆಯಬಾರದು. ಯಾವಾಗ ಮಕ್ಕಳು ಸತ್ಯಯುಗಕ್ಕೆ ಬರುತ್ತೀರಿ ಆಗ ತಂದೆಯನ್ನು ಮರೆತು ಬಿಡುತ್ತೀರಲ್ಲವೇ? ಮಕ್ಕಳು ಕರೆದಾಗ ಬಾಬಾ ಬರುವುದಿಲ್ಲ ಎಂದು ಈ ರೀತಿ ಹೇಳಲು ಆಗುವುದಿಲ್ಲ. ಈ ರೀತಿ ಆಗಿದೆ ಏನು? ಏಕೆಂದರೆ ಬಾಬಾ ಕರೆದಾಗಲೇ ಬರುತ್ತಾರೆ. ಅತಿಥಿಗಳನ್ನೇ ನೋಡಿರಿ, ಕರೆಯದೇ ಯಾರೂ ಮನೆಗೆ ಬರುವುದಿಲ್ಲ. ಮಕ್ಕಳು ಕರೆದಾಗ ಅವಶ್ಯವಾಗಿ ತಂದೆ ಬಂದೇ ಬರುತ್ತಾರೆ. ಸರಿ ತಾನೆ? ಒಳ್ಳೆಯದು ಮಕ್ಕಳೇ, ಮತ್ತೆ ಸಿಗುತ್ತೇನೆ.
ವರದಾನ: ಶ್ರೇಷ್ಠ ಭಾಗ್ಯವಂತರಾಗಿರಿ. ತಾವು ಮಕ್ಕಳು ಸ್ವಯಂ ಅನ್ನು ಭಾಗ್ಯವಂತರು ಎಂದು ತಿಳಿದುಕೊಂಡಿದ್ದೀರಾ? ಆದರೆ ತಾವು ಶ್ರೇಷ್ಠ ಭಾಗ್ಯವಂತರು ಆಗಿದ್ದೀರೇನು? ಶ್ರೇಷ್ಠ ಭಾಗ್ಯವಂತರು ಎಂದು ಯಾರಿಗೆ ಹೇಳಲಾಗುತ್ತದೆ? ಅವರ ಲಕ್ಷಣಗಳನ್ನು ತಿಳಿಸಿರಿ. ಭಾಗ್ಯದ ಆಧಾರ ಏನು? ತ್ಯಾಗವೇ ಭಾಗ್ಯದ ಆಧಾರವಾಗಿದೆ. ಎಷ್ಟು ದೊಡ್ಡ ತ್ಯಾಗವಿದೆ ಅಷ್ಟು ಶ್ರೇಷ್ಠ ಭಾಗ್ಯವಿದೆ. ತಾವೆಲ್ಲರೂ ತ್ಯಾಗಿಗಳಾಗಿದ್ದೀರಿ. ಆದರೆ ಮಹಾನ್ ತ್ಯಾಗ ಯಾವುದಾಗಿದೆ? ಅದರಿಂದ ಬ್ರಹ್ಮ ತಂದೆಯ ಸಮಾನ ಶ್ರೇಷ್ಠ ಭಾಗ್ಯವಂತರಾಗಲು ಸಾಧ್ಯವಿದೆ. ಯಾವ ತ್ಯಾಗ ಮಾಡಬೇಕು? ಹೆಸರು, ಗೌರವ ಹಾಗೂ ಕೀರ್ತಿಯ ತ್ಯಾಗವೇ ಮಹಾನ್ ತ್ಯಾಗವಾಗಿದೆ. ಸಾಧನಗಳ ತ್ಯಾಗವೂ ಸಹ ಮಹಾನ್ ತ್ಯಾಗವಾಗಿದೆ. ಜೊತೆ ಜೊತೆಗೆ ಸಾಕಾರ ತಂದೆಯ ಸಮಾನ ಅಲ್ಪಕಾಲದ ಮಹಿಮೆಯ ತ್ಯಾಗಿಗಳು ಆಗಬೇಕು. ಆಗಲೇ ಶ್ರೇಷ್ಠ ಭಾಗ್ಯವಂತರಾಗಲು ಸಾಧ್ಯ. ಒಳ್ಳೆಯದು. ಓಂ ನಮಃ ಶಿವಾಯ.